1976ರಲ್ಲಿ ಬಿಡುಗಡೆಯಾದ ಮುಗಿಯದ ಕಥೆ ಚಿತ್ರದಿಂದ ಕಂಗಳು ವಂದನೆ ಹೇಳಿದೆ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಎಸ್ ಜಾನಕಿ ಅವರು. ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿದೆ. ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿದೆ. ಜೀವ ಜೀವ ಸೇರಲು ಮಾತು ಏತಕೆ, ಜೀವ ಜೀವ ಸೇರಲು ಮಾತು ಏತಕೆ, ಒಲವಿನ ಕಾವ್ಯಕ್ಕೆ ಇಂದೇ ಪೀಠಿಕೆ. ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿದೆ. ಮುಡಿಯದಾರಿದ ಹೂವಿದು, ಮುಗಿಯದ ಕತೆ ನನ್ನದು, ಈ ಹೂವನು ಮಣ್ಣಿಂದಲೇ ಕಾಪಾಡಿದ ಕೈಗಳಿವು. ಗಂಗೆಗೆ ಕೊಳೆ ಸೋಂಕದು, ಪಾಪದ ಫಲ ಸಲ್ಲದು, ನಿನ್ನನು ಪಡೆದಂತಹ ಈ ಭಾಗ್ಯವು ನನ್ನದು. ಪೂರ್ವದ ಪುಣ್ಯವೋ ಜನ್ಮದ ಬಂಧವೋ, ನಾನು ನೀನು ನೀನು ನಾನು ಒಂದೇ ಎಂದೆಂದಿಗೂ. ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿದೆ. ಬಾಳಿನ ಗುಡಿ ಬೆಳಗಲಿ, ಹರುಷದ ಹೊಳೆ ಹರಿಯಲಿ, ಪ್ರೇಮದ ಈ ನೌಕೆಯು ಸುಖ ತೀರವ ಸೇರಲಿ. ಆಹಾ ಆಹಾ ಓಹೋ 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 ಹೋ.
ಬಯಕೆಯ ಕುಡಿ ಚಿಗುರಲಿ, ಕನಸಿದು ಕೈಗೂಡಲಿ, ಎಂದಿಗೂ ಪತಿ ಸೇವೆಯ ಸೌಭಾಗ್ಯವು ನನಗಿರಲಿ. ಸ್ವರವು ನೀ, ಶ್ರುತಿಯು ನಾ, ದೊರೆಯು ನೀ ದಾಸಿನ. ನೀನು ನಾನು, ನಾನು ನೀನು ಒಂದೇ ಎಂದೆಂದಿಗೂ. ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ಮೀರಿದೆ. ಆಹಾ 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 ಆಹಾ.